ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲಾ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದಾರೆ ಅಂದ್ರೆ, ನಿಮ್ಮ ಅದೃಷ್ಟ ಇಲ್ಲಿದೆ, ಮರಿಯದೆ ಈ ಕೆಲಸವನ್ನು ನಾಳೆ ಹಬ್ಬದ ದಿನ ಮಾಡಿ, ನಿಮ್ಮ ಇಚ್ಛೆಗಳು ಈಡೇರುವ ಸಮಯ ಇದು ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೂ ಹೇಳ್ತಾ ಇದ್ದಾರೆ. ಇದನ್ನ ನಾವು ಏನು ಅಂತ ತಿಳಿದುಕೊಂಡು ನಾಳೆ ಹಬ್ಬದ ದಿನ ಪ್ರತಿ ಒಬ್ಬರೂ ಕೂಡ ಪ್ರಯತ್ನ ಮಾಡೋಣ. ನಾಳೆ ಯುಗಾದಿ ಹಬ್ಬ ಬರ್ತಾ ಇದೆ. ಎಲ್ಲರೂ ಕೂಡ ನಾಳೆ ಹಬ್ಬದ ದಿನ ಈ ಚಿಕ್ಕ ಕೆಲಸವನ್ನು ಮಾಡಿದ್ರೆ ನಮಗಿರುವಂತ ಕಷ್ಟಗಳು ಸಾಯಿಯಪ್ಪ ದೂರ ಮಾಡ್ತಾರೆ. ಕೆಲವೊಬ್ಬರ ಜೀವನದಲ್ಲಿ ಎಷ್ಟು ಕಷ್ಟ ಅಂದ್ರೆ ಅವರು ಏನೇ ಪ್ರಯತ್ನ ಮಾಡಿದ್ರು ಕೂಡ ಅವರ ಜೀವನದಲ್ಲಿ ಫಲ ಅನ್ನೋದು ಸಿಗಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರು ಸಾಯಿಯಪ್ಪ ಪರಿಹಾರಗಳು ಅಥವಾ ಮಂತ್ರಗಳು ಏನೇ ಮಾಡಿದ್ರು ಕೂಡ ಪ್ರಯೋಜನ ಇರಲ್ಲ. ಇವಾಗ ನಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ನಮ್ಮ ಮುಂದಕ್ಕೆ ಬಂದಿದೆ. ಮರೆಯದೆ ತಪ್ಪದೆ ಈ ಕೆಲಸವನ್ನು ಮಾಡ್ಬೇಕು. ಯಾರ್ಯಾರು ಅವರ ಜೀವನದಲ್ಲಿ ತುಂಬಾ ವರ್ಷಗಟ್ಲೆ ಕಷ್ಟ ಅನ್ನೋದು ಅನುಭವಿಸುತ್ತಾ ಇರ್ತಾರೋ, ಇಲ್ಲ ಅಂದ್ರೆ ಅನಾರೋಗ್ಯ ಸಮಸ್ಯೆದಿಂದ ಒದ್ದಾಡ್ತಾ ಇರೋರು, ಅಥವಾ ಇನ್ನೇನಾದ್ರೂ ತೊಂದ್ರೆ ಅಂದ್ರೆ ಮಕ್ಕಳು ಆಗಿಲ್ಲ ಅಂತ ಅಥವಾ ಮದುವೆ ಆಗಿಲ್ಲ ಅಂತ ಮಕ್ಕಳ ಬಗ್ಗೆ ಚಿಂತೆ ಮಾಡೋರು, ಈ ತರ ಏನೇ ಸಮಸ್ಯೆ ಇದ್ರೂ ಕೂಡ ನಾಳೆ ಹಬ್ಬದ ದಿನ ಸಾಯಿಯಪ್ಪ ಮುಂದೆ ಈ ಪರಿಹಾರವನ್ನು ಮಾಡ್ಬೇಕು. ಅದು ಏನು ಅಂತ ಇವಾಗ ತಿಳಿದುಕೊಳ್ಳೋಣ. ಮೊದಲು ನಾಳೆ ಹಬ್ಬದ ದಿನ ನೀವು ಯಾವ ತರ ಪೂಜೆ ಮಾಡ್ತೀರೋ ಅದೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ ನಂತರ ಸಾಯಿಯಪ್ಪಗೆ ಈ ತರ ನೀವು ಪ್ರತ್ಯೇಕವಾಗಿ ಪೂಜೆ ಮಾಡ್ಕೋಬಹುದು. ನಿಮ್ಮ ಸಂಕಲ್ಪನ ಹೇಳ್ಕೊಂತ ಈ ಕೆಲಸವನ್ನು ಮಾಡ್ಬೇಕು. ಮೊದಲು ಸಾಯಿಯಪ್ಪಗೆ ಇಷ್ಟವಾದಂತ ನೈವೇದ್ಯವನ್ನು ನೀವು ತಯಾರಿ ಮಾಡಿ ಇಡಬೇಕು. ಇಲ್ಲ ಅಂದ್ರೆ ಕಡಲೆಕಾಳನ ಮುಂದಿನ ರಾತ್ರಿ ನೆನೆಸ್ಬಿಟ್ಟು ನೀವು ಅದನ್ನ ನೈವೇದ್ಯ ಅಂತ ನೀವು ಪೂಜೆಯಲ್ಲಿ ಇಡಬಹುದು. ಈ ತರ ಇಟ್ಟಿದ ನಂತರ ನಿಮ್ಮ ಸಂಕಲ್ಪನ ಹೇಳ್ಕೋಬೇಕು. ನಿಮಗೆ ಏನ್ ತೊಂದ್ರೆ ಇದೆಯೋ ಅಥವಾ ನಿಮ್ಮ ಇಚ್ಛೆಗಳು ಏನಿದೆಯೋ ಅದನ್ನ ಒಂದು ವೈಟ್ ಪೇಪರ್ ಅಲ್ಲಿ ನೀವು ನಿಮ್ಮ ಇಚ್ಛೆಗಳನ್ನ ಬರೆದು ಅದನ್ನ ಸಾಯಿಯಪ್ಪ ಮುಂದೆ ಇಡಬೇಕು. ಆಮೇಲೆ ಆವತ್ತಿನ ದಿನ ಅಂದ್ರೆ ಯುಗಾದಿ ಹಬ್ಬದ ದಿನ ನೀವೇನೇ ಕೆಲಸ ಶುರು ಮಾಡಿದ್ರು ಕೂಡ ಆ ವರ್ಷದಲ್ಲಿ ನಿಮ್ಗೆ ಒಳ್ಳೇದಾಗತ್ತೆ. ಹಂಗಾಗಿ ನಿಮ್ಮ ಇಚ್ಛೆಗಳು ಈಡೇರಬೇಕು ಅಂದ್ರೆ ಸಾಯಿಯಪ್ಪ ಮುಂದೆ ಈ ತರ ಸಂಕಲ್ಪ ಮಾಡ್ಕೊಳ್ಳಿ. ಆ ಒಂದು ವೈಟ್ ಪೇಪರ್ ಅಲ್ಲಿ ನೀವು ಬರ್ದಿರೋ ಅಂತ ಇಚ್ಛೆನ ಸಾಯಿಯಪ್ಪ ಮುಂದೆ ಇಟ್ಟಿದ ನಂತರ ನೀವು ಪೂಜೆ ಮಾಡ್ಬೇಕು.
ನಿಮ್ಮ ಪೂಜೆಯಲ್ಲಿ ನೈವೇದ್ಯ ಅಂತ ಇಟ್ಟಿರೋದು ಎಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ ನೈವೇದ್ಯ ಅಂತ ಸ್ವೀಕರಿಸಬೇಕು. ನಂತರ ಕಡಲೆಕಾಳು ಏನಾದ್ರೂ ನೆನೆಸ್ಬಿಟ್ಟು ನೀವು ದೇವ್ರಿಗೆ ನೈವೇದ್ಯ ಅಂತ ಇಟ್ಟಿದ್ರೆ ಅದನ್ನ ಹಸುಗೆ ತಿನ್ಸಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಇನ್ನೊಂದು ಮುಖ್ಯ ವಿಷಯ, ನಿಮ್ಮ ಕಷ್ಟಗಳು ಬೇಗ ದೂರ ಆಗ್ಬೇಕು ಅಂದ್ರೆ ನೀವು ಒಳ್ಳೆಯ ಕೆಲಸಗಳು ಶುರು ಮಾಡ್ಬೇಕು. ಇವತ್ತಿನ ದಿನ ನಾಳೆ ನೀವು ಪಾರಾಯಣ ಮಾಡಿದ್ರೆ ಒಳ್ಳೇದಾಗತ್ತೆ. ಸಾಯಿ ಸಚ್ಚರಿತ್ರ ಪಾರಾಯಣ ಅಥವಾ ಗುರುಚರಿತ್ರೆ ಪಾರಾಯಣ, ಅಥವಾ ನೀವು ರಾಮಕೋಟಿ ಮಾಡ್ಬೇಕು ಅಂದ್ರೆ ಬರಿಬೇಕು ಅಂತ ಅಂದ್ರೆ ರಾಮಕೋಟಿ ಕೂಡ ನಾಳೆ ಶುರು ಮಾಡ್ಬೋದು. ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡು ಶುರು ಮಾಡ್ಬಿಟ್ಟು ನೀವು ಮನೆಗೆ ಬರ್ಬೋದು, ಅಥವಾ ಮನೆಯಲ್ಲೇ ಕುತ್ಕೊಂಡು ಸಾಯಿ ಅಪ್ಪ ಪಾರಾಯಣೆ ಮಾಡ್ಬೋದು, ಸಾಯಿ ಸಚ್ಚರಿತ್ರೆ ಓದಕ್ಕೆ ಶುರು ಮಾಡ್ಬೋದು. ಈ ಇಂಥ ಒಳ್ಳೆ ಕೆಲಸಗಳು ನೀವು ನಾಳೆ ಶುರು ಮಾಡಿದ್ರೆ ನೀವು ಅನ್ಕೊಂಡಿರೋ ಕೆಲಸಗಳು ಬೇಗ ಈಡೇರುತ್ತೆ. ನಿಮ್ಮ ಇಚ್ಛೆ ಬೇಗ ಈಡೇರಕ್ಕೆ ಸಾಯಿಯಪ್ಪ ಅನುಗ್ರಹ ಸಿಗುತ್ತೆ. ಅಥವಾ ನಿಮ್ಮ ಇಷ್ಟ ದೈವ ಆರಾಧನೆ ಮಾಡಿದ್ರೂ ಕೂಡ ತುಂಬಾ ಒಳ್ಳೇದಾಗತ್ತೆ. ನಂತರ ನಿಮ್ಮ ಇಚ್ಛೆ ಈಡೇರಿದೆ ಅಂತ ಅನ್ನುವಾಗ ಆ ವೈಟ್ ಪೇಪರ್ನ ತಗೊಂಡು ಹೋಗಿ ಸಾಯಿಯಪ್ಪ ದೇವಸ್ಥಾನದಲ್ಲಿ ಹುಂಡಿಯಲ್ಲಿ ಹಾಕ್ಬೋದು ಅಥವಾ ದುನಿಯಲ್ಲಿ ಹಾಕ್ಬಿಟ್ಟು ಬರ್ಬೋದು. ಪ್ರತಿ ಒಬ್ಬರೂ ಕೂಡ ಯಾರ್ಯಾರ ಕಷ್ಟಗಳನ್ನ ಅನುಭವಿಸುತ್ತಾ ಇದ್ದಾರೋ ಅಂತವ್ರೆಲ್ಲರೂ ಕೂಡ ನಾಳೆ ಈ ಚಿಕ್ಕ ಕೆಲಸವನ್ನು ಮಾಡಿ ಆಮೇಲೆ ನಿಮ್ಮ ಇಷ್ಟ ದೇವ್ರದ್ದು ಪಾರಾಯಣೆ ಮಾಡಿದ್ರೆ ಬೇಗ ನಿಮ್ಮ ಕಷ್ಟಗಳು ದೂರ ಆಗಕ್ಕೆ ಸಾಧ್ಯವಿದೆ. ತಪ್ಪದೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ, ಒಳ್ಳೇದಾಗತ್ತೆ. ಎಲ್ಲರಿಗೂ ಕೂಡ ಅಡ್ವಾನ್ಸ್ ಆಗಿ ಯುಗಾದಿಯ ಶುಭಾಶಯಗಳು. ಈ ವಿಡಿಯೋ ಇಷ್ಟವಾಯ್ತು ಅಂದ್ರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನೆಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.